ಬರಗಾಲದ ಸಮಯ. ಆ ಕಾಡಿನಲ್ಲಿ ಒಂದು ಕಾಗೆ ಅಂದರೆ ಕಾಳಪ್ಪ, ಅದು ಬುದ್ಧಿವಂತ ಮತ್ತು ಸಹಕಾರಿ ಕಾಗೆ. ಹಾಗೆ ಬಸವನ ಹುಳು ಅಂದರೆ ನಿಧಿ, ನಿಧಾನವಾಗಿ ಚಲಿಸುವ ಆದರೆ ಕಷ್ಟಪಟ್ಟು ಕೆಲಸ ಮಾಡುವ ಬಸವನ ಹುಳು. ಇವು ಅದೇ ಕಾಡಿನಲ್ಲಿ ಬೇರೆ ಬೇರೆ ಜಾಗದಲ್ಲಿ ವಾಸವಾಗಿದ್ವು. ಈ ಎರಡು ಪಕ್ಷಿ ಮತ್ತು ಪ್ರಾಣಿಗಳ ಸುತ್ತ ನಡೆಯುವ ಒಂದು ಕಥೆ.
ಅಯ್ಯೋ, ತುಂಬಾ ಬಾಯಾರಿಕೆಯಾಗಿದೆ. ನೀರು ಎಲ್ಲಿ ಸಿಗುತ್ತೋ? ಸುತ್ತಲೂ ಎಲ್ಲ ಒಣಗಿ ಹೋಗಿದೆ. ಕೆರೆ ಕುಂಟೆಗಳೆಲ್ಲ ಬತ್ತಿ ಹೋಗಿವೆ.
ಕಾಳಪ್ಪ ಬಹಳ ಸಮಯದಿಂದ ನೀರಿಗಾಗಿ ಹುಡುಕುತ್ತಾ ಎತ್ತರದಿಂದ ಒಂದು ಮಡಿಕೆಯನ್ನು ನೋಡಿ ಸಂತೋಷದಿಂದ ನಿಧಾನವಾಗಿ ಕೆಳಗೆ ಇಳಿಯುತ್ತದೆ.
ಅಯ್ಯೋ ಅಯ್ಯೋ, ಒಂದ್ ಮಡಿಕೆ ಇದೆ, ಆದರೆ ನೀರು ತಳದಲ್ಲಿದೆ. ನಾನು ಅದನ್ನು ಹೇಗೆ ಕುಡಿಯಲಿ?
ಚಿಂತಿಸುತ್ತಾ ಕಾಗೆ ಹಾಗೆ ಮಡಿಕೆಯ ಸುತ್ತ ತಿರುಗಾಡುತ್ತದೆ. ಅಯ್ಯ, ಅರೆ, ಇಲ್ಲಿ ಒಂದು ಬಸವನ ಹುಳು ಇದೆ.
ಏಯ್ ಬಸವನ ಹುಳು, ನೀನು ಏನ್ ಮಾಡ್ತಾ ಇದೀಯಾ ಇಲ್ಲಿ?
ನಾನು ನಿನ್ನ ಕಷ್ಟ ನೋಡಿದೆ ಕಾಳಪ್ಪ. ನೀನು ಮಡಿಕೆಯಿಂದ ನೀರು ಕುಡಿಯಲು ಸಾಧ್ಯವಾಗುವುದಿಲ್ಲ. ನನ್ನ ಚಿಪ್ಪಿನಿಂದ ನಾನು ನಿಧಾನವಾಗಿ ನೀರನ್ನು ಮೇಲೆ ತರುತ್ತೇನೆ. ಆಗ ನೀನು ಸುಲಭವಾಗಿ ಕುಡಿಯಬಹುದು. ಬಸವನ ಹುಳು ತನ್ನ ಚಿಪ್ಪಿನಲ್ಲಿ ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಮೇಲೆ ತರುತ್ತದೆ.
ಹಾ ನಿಧಿ, ನೀನು ಕೊಟ್ಟಂತಹ ನೀರು ಕುಡಿದೆ ನಿಧಿ. ಆ, ಎಷ್ಟೊಂದು ನೆಮ್ಮದಿ ನಿಧಿ. ನೀನು ನನ್ನ ಪ್ರಾಣ ಉಳಿಸಿದೆ. ನಿನ್ನ ಸಹಾಯಕ್ಕೆ ನಾನು ಚಿರಋಣಿ.
ಸಹಾಯ ಮಾಡುವುದು ನಮ್ಮ ಕರ್ತವ್ಯ ಕಾಳಪ್ಪ. ಯಾರೇ ಕಷ್ಟದಲ್ಲಿದ್ದಾಗ ನಾವು ಸಹಾಯ ಮಾಡಬೇಕು.
ನಿಧಿ, ನಿಧಿ, ನೀನು ನನಗೆ ಮಾಡಿದ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ. ನನ್ನ ಬಾಯಾರಿಕೆಯನ್ನು ನೀಗಿಸಿ ನನ್ನ ಜೀವ ಉಳಿಸಿದೆ. ನಿನಗೆ ಪ್ರತಿಯಾಗಿ ನಾನು ಏನು ಮಾಡಬೇಕೆಂದು ನನಗೆ ತೋಚುತ್ತಿಲ್ಲ.
ನಿಧಿ ಮೆಲ್ಲಗೆ ನಗುತ್ತಾ ಕಾಳಪ್ಪನಿಗೆ ಧೈರ್ಯ ತುಂಬುವಂತೆ, ಕಾಳಪ್ಪ, ಚಿಂತೆ ಬೇಡ. ಸ್ನೇಹದಲ್ಲಿ ಉಪಕಾರವನ್ನು ಅಳೆದು ತೂಗಬಾರದು. ನೀನು ಕಷ್ಟದಲ್ಲಿದ್ದಾಗ ನಾನು ಸಹಾಯ ಮಾಡಿದೆ ಅಷ್ಟೆ. ಒಂದು ಜೀವವನ್ನು ಉಳಿಸಿದ್ದರಲ್ಲಿ ನನಗೂ ಸಂತೋಷವಿದೆ.
ಕಾಗೆ ನಿಧಿಯನ್ನು ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾ ಕಾಗೆ ಹೇಳುತ್ತೆ,
ನಿಧಿ, ನಿನ್ನಷ್ಟು ಒಳ್ಳೆಯ ಸ್ನೇಹಿತ ನನಗೆ ಸಿಗಲು ಸಾಧ್ಯವಿಲ್ಲ. ನೀನು ಚಿಕ್ಕವನಾದರೂ ನಿನ್ನ ಮನಸ್ಸು ತುಂಬಾ ದೊಡ್ಡದು. ಇಂದಿನಿಂದ ನೀನು ನನ್ನ ಆತ್ಮೀಯ ಸ್ನೇಹಿತ. ನಿನಗೆ ಯಾವುದೇ ಸಹಾಯ ಬೇಕಿದ್ದರೂ ನನ್ನನ್ನು ಕೇಳಲು ಹಿಂಜರಿಯಬೇಡ.
ಸಂತೋಷವಾಗಿ ಧನ್ಯವಾದ ಕಾಳಪ್ಪ, ನಿನ್ನ ಸ್ನೇಹವೇ ನನಗೆ ದೊಡ್ಡ ಕಾಣಿಕೆ. ನಾವಿಬ್ಬರು ಒಟ್ಟಾಗಿ ಇರೋಣ, ಒಬ್ಬರಿಗೊಬ್ಬರು ಸಹಾಯ ಮಾಡೋಣ. ಗಾತ್ರ ಮುಖ್ಯವಲ್ಲ, ಮನಸ್ಸಿನಿಂದ ಸಹಾಯ ಮಾಡುವುದು ಮುಖ್ಯ. ಕಾಗೆಯು ಬಸವನ ಹುಳುವನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಆಕಾಶದಲ್ಲಿ ಸಂತೋಷದಿಂದ ಹಾರುತ್ತಾ ಹೇಳುತ್ತೆ,
ನೋಡು ನಿಧಿ, ಈಗ ನಿನಗೆ ಬೇಕಾದಷ್ಟು ವೇಗವಾಗಿ ನಾನು ಎಲ್ಲೆಡೆ ಹೋಗಬಹುದು. ನಾವಿಬ್ಬರು ಒಟ್ಟಿಗೆ ಈ ದೊಡ್ಡ ಪ್ರಪಂಚವನ್ನು ಸುತ್ತೋಣ.
ನಿಧಿ ಕಾಳಪ್ಪನ ಬೆನ್ನ ಮೇಲೆ ಆರಾಮವಾಗಿ ಕುಳಿತುಕೊಂಡು ಸುತ್ತಲೂ ನೋಡುತ್ತಾ ಸಂತೋಷದಿಂದ ಹೇಳುತ್ತೆ, ವಾಹ್ ಕಾಳಪ್ಪ, ಇದು ಅದ್ಭುತವಾಗಿದೆ. ನಾನು ಎಂದಿಗೂ ಇಷ್ಟು ಎತ್ತರದಲ್ಲಿ ಹಾರುತ್ತೇನೆ ಎಂದು ಅಂದುಕೊಂಡಿರಲಿಲ್ಲ. ಆಹಾಹಾಹಾ, ನಿನ್ನಂತಹ ಸ್ನೇಹಿತ ಸಿಕ್ಕಿದ್ದು ನನ್ನ ಅದೃಷ್ಟ ಮತ್ತು ನನ್ನ ಪುಣ್ಯ. ಸಮಯ ಸಾಗಿತು. ಕಾಳಪ್ಪ ಮತ್ತು ನಿಧಿ ನಡುವಿನ ಸ್ನೇಹ ದಿನೇ ದಿನೇ ಇನ್ನಷ್ಟು ಗಟ್ಟಿಯಾಯಿತು. ತಿಂಗಳಿಗೊಮ್ಮೆ ಕಾಳಪ್ಪ ತಪ್ಪದೆ ನಿಧಿಯನ್ನು ಭೇಟಿ ಮಾಡಲು ಬರುತ್ತಿತ್ತು. ನಿಧಿ, ನಿಧಿ, ನಿನ್ನನ್ನು ನೋಡಲು ಬಂದಿದ್ದೇನೆ. ನೋಡು, ನಿನಗೋಸ್ಕರ ಏನು ತಂದಿದ್ದೇನೆ. ನಿಧಿ ಕಾಳಪ್ಪನನ್ನು ನೋಡಿ ಖುಷಿಯಿಂದ, ಕಾಳಪ್ಪ, ನೀನು ಬಂದೀಯಾ? ನಿನಗಾಗಿ ಕಾಯುತ್ತಿದ್ದೆ. ಅರೆ, ಇದು ಹೊಸದಾಗಿ ಚಿಗುರಿದ ಎಳೆಯ ಎಲೆಗಳಲ್ಲವೇ? ಇವು ನನ್ನಿಷ್ಟದ ಆಹಾರ. ನಿನಗೆ ಹೇಗೆ ಗೊತ್ತು ಕಾಳಪ್ಪ?
ಸ್ನೇಹಿತನ ಇಷ್ಟ ಏನು ಅಂತ ಗೊತ್ತಿರಬೇಕು ತಾನೆ. ನಿನಗೆ ಬೇಕಾದಾಗಲೆಲ್ಲ ನಾನು ಈ ರೀತಿಯ ಒಳ್ಳೆಯ ಎಳೆ ಎಲೆಗಳನ್ನು ತರುತ್ತೇನೆ. ನಿನ್ನನ್ನು ನೋಡದೇ ಇರಲು ನನಗೆ ಸಾಧ್ಯವಿಲ್ಲ.
ನಿಧಿಯು ಭಾವನಾತ್ಮಕವಾಗಿ ಕಾಳಪ್ಪನಿಗೆ ಹೇಳುತ್ತೆ, ನಿನ್ನಂತಹ ಸ್ನೇಹ ಸಿಕ್ಕಿದ್ದು ನನ್ನ ಪುಣ್ಯ ಕಾಳಪ್ಪ. ನೀನು ನನ್ನ ಬದುಕಿಗೆ ಹೊಸ ಅರ್ಥ ಕೊಟ್ಟೆ. ಹೀಗೆ ಅವರಿಬ್ಬರ ಸ್ನೇಹ ಮಳೆಯಲ್ಲಿ ಮೊಳಕೆಯೊಡೆದು ಬಿಸಿಲಿನಲ್ಲಿಯೂ ಬಾಡದೆ ಪ್ರತಿ ತಿಂಗಳು ಭೇಟಿಯೊಂದಿಗೆ ಇನ್ನಷ್ಟು ಬಲವಾಗಿ ಬೆಳೆಯುತ್ತಲೇ ಹೋಯಿತು. ಕಾಳಪ್ಪ ಮತ್ತು ನಿಧಿ ಸ್ನೇಹಕ್ಕೆ ಯಾವುದೇ ಗಡಿಯಿಲ್ಲ, ಜಾತಿ ಧರ್ಮ ಇಲ್ಲ ಎಂದು ಜಗತ್ತಿಗೆ ತೋರಿಸಿದರು. ನಿಜವಾದ ಸ್ನೇಹ ಎಂದಿಗೂ ಅಜರಾಮರ.